ಬೆಲೆ ಏರಿಕೆ ಹಾಗೂ ಬಿಜೆಪಿ ಶಾಸಕರ ಅಮಾನತು ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪ್ರತಿ ಅಗತ್ಯ ವಸ್ತುಗಳ ಮೇಲೆ ದರ ಹೇರಿಸಿ ಜನಸಾಮಾನ್ಯರ ಬದುಕಿಗೆ ಬರೆ ಹಾಕಿರುವುದನ್ನು ಹಾಗೂ ಬಿಜೆಪಿ ಹದಿನೆಂಟು ಶಾಸಕರ ಅಮಾನತು ಮಾಡಿದ ಸರ್ಕಾರದ ನಿಲುವನ್ನು ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ನಗರದ ತಹಸೀಲ್ದಾರ್ ಕಚೇರಿ ಎದುರು ಶನಿವಾರ ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ ಮಾತನಾಡಿ ರಾಜ್ಯದಲ್ಲಿ ಆಡಳಿತ ರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಒಂದಲ್ಲ ಒಂದು ಅಗತ್ಯ ವಸ್ತುವಿನ ಬೆಲೆ ಏರಿಸುತ್ತಾ ಬರುತ್ತಿದ್ದು ಜನಸಾಮಾನ್ಯರ ಬದುಕಿಗೆ ಬರೆ ಹಾಕಿದೆ ಕೇವಲ ಎರಡು ವರ್ಷಗಳಲ್ಲಿ ಜನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೇಸತ್ತು ಹೋಗಿದ್ದು ಕಾಂಗ್ರೆಸ್ ಸರ್ಕಾರ ತೊಲಗಿದರೆ ಸಾಕು ಎನ್ನುವ ಮನಸ್ಥಿತಿಗೆ ತಲುಪಿದ್ದಾರೆಂದು ಎಂದು ಟೀಕಿಸಿದರು ರಾಜ್ಯದಲ್ಲಿ ವಿಧಾನಸಭಾ ಸ್ಪೀಕರ್ ಬಿಜೆಪಿ ಹದಿನೆಂಟು ಶಾಸಕರನ್ನು ಆರು ತಿಂಗಳ ಕಾಲ ಅಮಾನತು ಮಾಡಿರುವುದು ಕಾನೂನು ಬಾಹಿರವಾಗಿದ್ದು ಅಸಂವಿಧಾನಾತ್ಮಕ ಏಕಪಕ್ಷೀಯ ತೀರ್ಮಾನವಾಗಿದ್ದು ಜನರಿಂದ ಆಯ್ಕೆಯಾದ ಶಾಸಕರಿಗೆ ಹಾಗೂ ಕ್ಷೇತ್ರದ ಮತದಾರರಿಗೆ ಮಾಡಿದ ಅವಮಾನ ಆಗಿದ್ದು ಇದನ್ನು ಬಿಜೆಪಿ ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ ಎಂದರು ಕಳೆದ ಎರಡು ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ಎಲ್ಲ ಶಾಸಕರು ಸಂಸದರು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇದೇ ಫ್ರೀಡಂ ಪಾರ್ಕಲ್ಲಿ ಜನಾಕ್ರೋಶ ಹೋರಾಟವನ್ನು ಇಡೀ ರಾಜ್ಯದ ಪ್ರಮುಖ ನಗರಗಳಲ್ಲಿ ಬಂದಂಥ ಪ್ರಮುಖ ಪದಾಧಿಕಾರ ನೇತೃತ್ವದಲ್ಲಿ ನಾವು ಮಾಡಿದ್ವಿ ಅದೇ ವೇದಿಕೆಯಲ್ಲಿ ಸನ್ಮಾನ್ಯ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರು ಹೇಳಿದ್ರು ಈ ಅಹೋರಾತ್ರಿ ಧರಣಿಯ ಉದ್ದೇಶ ಕಂಡು ಅವತ್ತೇ ರಾತ್ರಿ ರೂಪಾಯಿ ಡೀಸೆಲ್ ಬೆಲೆ ಏಕೆ ಮಾಡಿದ್ರು ಇಡೀ ದೇಶದಲ್ಲಿ ಗೊತ್ತಾಗ್ತದೆ ಈ ಮೊಂಡುತನದ ಸಿದ್ದರಾಮಯ್ಯನವರು ದೇಶದ ನಂಬರ್ ಒನ್ ಭ್ರಷ್ಟಾಚಾರದ ಮುಖ್ಯಮಂತ್ರಿ ಅಂತ ಇವತ್ತು ಏನು ಹೆಗ್ಗಳಿಕೆ ನಡೆಸಿದ್ದಾರೆ ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಕಾರ್ಯಕರ್ತರನ್ನ ಅತ್ತಿಕ್ಕೋ ಕೆಲಸ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಮಾಡ್ತಾ ಇದ್ದಾರೆ ಕಳೆದ ಹದಿನೈದು ದಿವಸಗಳ ಹಿಂದೆ ಮೊನ್ನೆ ಜಿಲ್ಲಾಧ್ಯಕ್ಷ ಮೀಟ್ ಆಗಿ ನಾನು ಸಾರಿ ಜಿಲ್ಲಾಧಿಕಾರಿಗಳನ್ನ ಮೀಟ್ ಆಗಿ ಏನು ತುಳಸಿ ಗ್ರಾಮದಲ್ಲಿ ಮಾಲೂರಿನ ತುಳಸಿ ಗ್ರಾಮದಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತರ ಮೇಲೆ ಇದೇ ನಂಜೇಗೌಡರ ಪ್ರೇರಿತವಾದಂತ ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು ಸುಮಾರು ಇಪ್ಪತ್ತು ದಿವಸ ಬೇಸ್ ಸಿಕ್ತು ಈ ತರ ನಿನ್ನೆ ನಡೆದಂಥ ಮಡಿಕೇರಿಯ ನಡೆದಂಥ ಒಬ್ಬ ವಿನಯ್ ಸೋಮಯ್ಯ ಒಬ್ಬ ಅಮಾಯಕ ಅಂದರೆ ಅಮಾಯಕ ಅದು ಅವ್ನು ಬೇಕಾಗಿ ಅಡ್ಮಿಟ್ ಆಗಿರಲಿಲ್ಲ ಅಲ್ಲಿ ಒಬ್ಬ ಈ ಗ್ರೂಪ್ ಸೃಷ್ಟಿ ಮಾಡೋ ಒಬ್ಬ ವ್ಯಕ್ತಿ ಅವ್ನ ಅಡ್ಮಿಟ್ ಮಾಡಿದ್ದ ಅವ್ನು ಎಲ್ಲ ಕೊಟ್ಟಿದ್ದಾನೆ ಪೊಲೀಸ್ ಶಾಲಿಕೆಯಲ್ಲಿ ಇನ್ನೂ ನ್ಯೂನೋದಲ್ಲಿ ಆದರೂ ಕೂಡ ಇವತ್ತು ಹೇಳ್ತಾ ಇದ್ರು ನಮ್ಮ ಮಾಗೇರಿ ನರಸಾಮಿ ಅವರು ಟಿವಿ ಕೇಳಿಸಲ್ಲ ಕಣ್ಣು ಕಾಣಿಸಲ್ಲ ಅಂತ ಖಂಡಿತವಾಗಿ ಇವತ್ತು ಜನ ಯಾವುದೇ ಒಂದು ಸರ್ಕಾರಕ್ಕೆ ಒಂದು ವಿರೋಧಿ ಅಲೆ ಬಂದ್ರೆ ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಐದು ವರ್ಷ ಆದ್ಮೇಲೆ ಬರ್ತದೆ ಕೇವಲ ಎರಡು ವರ್ಷದಲ್ಲಿ ಇವತ್ತು ಈ ಸಿದ್ದರಾಮಯ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಜನಗಳ ವಿರೋಧಿ ಅಲೆ ಎದುರಿಸ್ತಾ ಇದೆ ಜನಾಕ್ರೋಶ ತುಂಬ ತಿಳುಕಾಡ್ತಾ ಇದೆ ನಿಮಗೆ ಗೊತ್ತಿರಲಿ ಏನ್ ಇವತ್ತು ನಾವು ಕೋಲಾರದ ಈ ತಹಸೀಲ್ದಾರ್ ಕಚೇರಿಯಲ್ಲಿ ಮಾಡ್ತಾ ಇದ್ರಿ ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಜನಾಕ್ರೋಶ ಪ್ರತಿಭಟನೆಗಳನ್ನ ಮಾಡ್ತಾ ಇದೆ ಇವತ್ತು ನಮ್ಮ ಮಂಜುನಾಥ್ ಗೌಡ್ರು ಹೇಳ್ತಾ ಇದ್ರು ಲಂಚವನ್ನ ಲಂಚ ತಗೊಂಡ್ನ ಲೀಗಲೈಸ್ ಮಾಡಬೇಕು ಯಾಕಂದ್ರೆ ಪ್ರತಿ ಒಂದು ಕ್ಷೇತ್ರದ ಪ್ರತಿ ಒಂದು ಆಫೀಸ್ಗಳಲ್ಲಿ ಇಂಥ ಇಷ್ಟು ಕೊಟ್ರೆ ಒಬ್ಬ ಬಡವ ಒಂದು ಸೈಡ್ ಒಂದು ಅಪ್ಲಿಕೇಶನ್ ಮೂವ್ ಆಗ್ತದೆ ಟೇಬಲ್ ಟು ಟೇಬಲ್ ಹೋಗ್ಬೇಕು ಒಬ್ಬ ಏನು ಇವತ್ತು ಏನು ಏನಂತ ಅದಕ್ಕೆ ಬ್ರೋಕರ್ಸ್ ಬ್ರೋಕರ್ಸ್ ಇಟ್ಕೊಂಡು ಅಧಿಕಾರಿಗಳು ಇವತ್ತು ಜನಗಳನ್ನ ಲೂಟಿ ಮಾಡ್ತಾ ಇದ್ದಾರೆ ಕೇಳೋರಿಲ್ಲ ಅವರು ಮನ್ಸೋ ಇಚ್ಛೆ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ ಕೇಳೋರಿಲ್ಲ ಒಂಬತ್ತು ರೂಪಾಯಿನ ಎರಡು ವರ್ಷದಲ್ಲಿ ಆಲಂತರ ಏರಿಕೆ ಮಾಡಿದರೆ ಅವತ್ತು ಕಣ್ಣೋರ್ಸಂತ ಕೆಲಸ ಏನ್ ಮಾಡಿದ್ರು ಸಿದ್ದರಾಮಯ್ಯ ರೈತರ ಖಾತೆಗೆ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ರು ಎರಡು ವರ್ಷದಿಂದ ಒಂಬತ್ತು ರೂಪಾಯಿನ ಬೆಲೆ ಏರಿಕೆ ಮಾಡಿದ್ದಾರೆ ಇವತ್ತು ಹೇಳ್ತಾ ಇದ್ರು ಚಾಪಾ ಕಾಂತಿಗಳು ನಾನು ಯಾರು ವಿಷಯ ಉಲ್ಲೇಖ ಮಾಡಲ್ಲ ಇಲ್ಲಿ ಸ್ನೇಹಿತರೆ ಸಾಕಷ್ಟು ಅಧಿಕಾರಿಗಳಿದ್ರೆ ಪೊಲೀಸ್ ಇಲಾಖೆ ಇದ್ದಾರೆ ಮಾಧ್ಯಮ ಮಿತ್ರ ಇದ್ದಾರೆ ನಮ್ಮ ಪಕ್ಷದ ಪದಾಧಿಕಾರಿ ಇದ್ದಾರೆ ನಾನು ಯಾರು ಯಾರು ಮಾತ್ರ ಉಲ್ಲೇಖ ಮಾಡಲ್ಲ ಸ್ಥಳೀಯ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಉಲ್ಲೇಖ ಮಾಡಿ ಹೇಳ್ತಾ ಇದ್ದೀನಿ ಅವರೇ ಭ್ರಮ ನಿರಸನ ಆಗಿದೆ ಅವರ ಸ್ವಯಪ ಸ್ವಪಕ್ಷೀ ಶಾಸಕರು ಇವತ್ತು ಕೊತ್ತೂರು ಮಂಜುನಾಥ್ ಅವರು ಹೇಳಿಕೆ ಕೊಡ್ತಾರೆ ಹೌದು ಸಾಮಾನ್ಯ ಜನ ಇಲ್ಲಿ ನನ್ನ ನಡ್ಕೊಳಕ್ ಇಲ್ಲ ಸಂಸಾರ ಮಾಡಕ್ಕಾಗ್ತಾ ಇಲ್ಲ ಒಂದು ಆಫೀಸ್ ಸುಟ್ಟಕ್ ಇಲ್ಲ ಬೆಲೆ ಇರ್ಕೆ ಬೆಲೆ ಇರ್ಕೆ ಬೆಲೆ ಇರ್ಕೆ ನಾನು ತಲೆ ಎತ್ಕೊಂಡು ತಿನ್ಗೋದು ಕಷ್ಟ ಆಗಿದೆ ಕೋಲಾರದಲ್ಲೇ ಅಂತ ಖಂಡಿತವಾಗಿ ಸತ್ಯ ಒಬ್ಬ ಸ್ವಪಕ್ಷೀಯನೇ ಈ ತರ ಮಾಡ್ಬೇಕಂದ್ರೆ ಉತ್ತರ ಈಗಾಗಲೇ ಸಿದ್ದರಾಮಯ್ಯ ಕೊಡ್ಬೇಕಾಯ್ತು ಮಾನ್ಯ ಉಪಮುಖ್ಯವಾದ ಡಿ ಕೆ ಶಿವಕುಮಾರ್ ಕೊಡ್ಬೇಕಾಯ್ತು ಕೊಡ್ತಾ ಇಲ್ಲ ಉಡಾಪೆ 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 ಉಡಾಕ್ ಕೇಸಲ್ಲಿ ಹೇಳಿದ್ರು ಅನ್ನ ಕೇಸ್ ಯಾವುದೇ ಸೈಟ್ ತಗೊಂಡಿಲ್ಲ ಅಂತ ಹೋರಾಟ ಹೆಚ್ಚಾದ್ಮೇಲೆ ಹದ್ನಾಕ್ ಸೈಟ್ ವಾಪಸ್ ಕೊಟ್ರು ಮತ್ತೆ ಕೋರ್ಟ್ ಅಲ್ಲಿ ಸ್ಟೇಟ್ ತಂದ್ರು ಇವಾಗ ಇಡಿ ಅವರು ಮತ್ತೆ ಕೋರ್ಟಲ್ಲಿ ಅದನ್ನ ವೆಕೇಟ್ ಮಾಡಿಸಿ ಮತ್ತೆ ಇವತ್ತು ಇಡಿ ಅದನ್ನ ತನಿಖೆನ ಎತ್ಕೊಂಡಿದೆ ಇಷ್ಟು ಮಾತ್ರ ನಮ್ಮ ಮುಖ್ಯಮಂತ್ರಿಗಳು ಯಡಿಯೂರಪ್ಪನಾದ ಒಂದ್ಸರ್ತಿ ಲೋಕಾಯುಕ್ತ ಕೇಸ್ ಆದಾಗ ಅವರೇ ಮಂತ್ರ ಹೋಗಿ ರಾಜ್ಪಾಲಿಗೆ ರಾಜೀನಾಮೆ ಕೊಟ್ಟು ದಯವಿಟ್ಟು ಮತ್ತೆ ಮಾತಾಡ್ತೇವೆ ರಾಜ್ಯಪಾಲರಿಗೆ ರಾಜೀನಾಮೆ ಕೊಟ್ಟು ಅವರು ಆ ಪದವಿನ ತ್ಯಜಿಸಿದ್ರು ನಾನು ಮತ್ತೆ ಮಾನ್ಯ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀನಿ ನೀವು ಇಷ್ಟೊಂದು ಒಳ್ಳೆ ವ್ಯಕ್ತಿಗಳಾಗಿದ್ರೆ ಏನು ಕಪ್ಪು ಚಿಲ್ಲ ಕಪ್ಪು ಚುಕ್ಕೆ ಇಲ್ಲ ಅಂತ ಮುಖ್ಯಮಂತ್ರಿ ಆಗಿದ್ರೆ ಏನು ನೀವು ಲಂಚ ತಗೊಂತ ಇಲ್ಲದಿದ್ರೆ ನೀವು ಈಗಾಗಲೇ ತಮ್ಮ ಏನು ತಮ್ಮಲ್ಲಿ ಬಂದ ಆರೋಪಗಳನ್ನ ಮಂಡಳಿ ಇಟ್ಕೊಂಡ್ರೆ ರಾಜೀನಾಮೆ ಕೊಟ್ಟು ನೀವು ತನಿಖೆಯನ್ನ ಎದುರಿಸಿ ಮತ್ತೆ ಸಿಎಂ ಆಗ್ಬೇಕು ಇಲ್ಲಾಂದ್ರೆ ಮುಂದಿನ ದಿವಸ ಕಷ್ಟ ಆಗ್ತದೆ ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ಗಾಳಿ ಒಂದು ಬಿಟ್ಟು ಗಾಳಿ ಒಂದು ಬಿಟ್ಟು ಎಲ್ಲಾ ಪದಾರ್ಥಗಳ ಮೇಲೆ ಬೆಲೆ ಏರಿಕೆ ಮಾಡಿದಂತ ದೇಶದಲ್ಲಿ ಯಾವ್ದೋ ಒಂದು ಪಕ್ಷ ಇದ್ರೆ ಕರ್ನಾಟಕದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಾತ್ರನೇ ಯಾಕೆ ಹೇಳ್ತಾ ಇದ್ರಂದ್ರೆ ಇವತ್ತು ಬೇಡಪ್ಪ ಅಂತ ಇಡೀ ಶಾಪ ಆಗ್ತಾ ಇದ್ದಾರೆ ಆ ಕಾರಣಕ್ಕೆ ಈ ಜನಾಕ್ರೋಶ ಯಾರಿ ನಡೀತಾ ಇದೆ ಇವತ್ತು ನೂರಾರು ಜಾತಿಗಳಿದೆ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನ ಬದಲಾಯಿಸಕ್ಕೆ ಯಾವನೇ ಬಂದ್ರು ಏಳು ಜನದಲ್ಲಿ ಆಗಲ್ಲ ಅಂತ ನಾವ್ ಹೇಳ್ತಾ ಇದ್ರೆ ಇವತ್ತು ಡಿ ಕೆ ಶಿವಕುಮಾರ್ ಹೇಳ್ತಾರೆ ಅಂಬೇಡ್ಕರ್ ಸಂವಿಧಾನ ಬದಲಾಯಿಸ್ತೀರಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತೀನಿ ಅಂತ ಹೇಳ್ತಾರೆ ಇದೇ ವೆಸ್ಟ್ ಬೆಂಗಾಲ್ ಅಲ್ಲಿ ಏನಾಯ್ತು ಉತ್ತರಾಖಂಡ್ ದಲ್ಲಿ ಏನಾಯ್ತು ರಿಸರ್ವೇಶನ್ ಮಾಡಿದಾಗ ಹೈಕೋರ್ಟ್ ಅದನ್ನ ವಜಾ ಮಾಡ್ತು ಯಾವುದೇ ಕಾರಣಕ್ಕೆ ಧರ್ಮ ಆಧಾರಿತ ರಿಸರ್ವೇಶನ್ ಸಲ್ಲುದಂತ ಅಂತ ಆ ಕಾರಣಕ್ಕೆ ಇವತ್ತು ಇವರು ಏನೋ ಜನ ಒಂದು ಪೌರ ಮನಸ್ಸನ್ನ ಒಲೈಸಕ್ಕೋಸ್ಕರ ಸುಮಾರು ಆರೂವರೆ ಕೋಟಿ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಾಗಾಗಿ ಈ ಇವತ್ತೇನು ನಮ್ಮ ರಾಜ್ಯದ ಅಧ್ಯಕ್ಷರು ಒಂದು ಮಾತು ಕೊಟ್ಟಿದ್ದಕ್ಕೆ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೋರಾಟ ನಡೀತಾ ಇದೆ ಇದು ಸಾಂಕೇತಿಕವಾದಂತಹ ಹೋರಾಟ ಈ ಈ ಕೂಡಲೇ ಈ ಕೂಡಲೇ ಈ ಕೂಡಲೇ ಹೋರಾಟು ಎಲ್ಲ ಬೆಲೆ ಏರಿಕೆಗಳನ್ನ ಕಮ್ಮಿ ಮಾಡಬೇಕು ಪೆಟ್ರೋಲ್ ಡೀಸೆಲ್ ಬೆಲೆ ಕಮ್ಮಿ ಮಾಡಬೇಕು ಮೆಟ್ರೋ ದರ ಕಮ್ಮಿ ಮಾಡಬೇಕು ಇವತ್ತು ಪ್ರೋತ್ಸಾಹ ಅದನ್ನ ಬಿಡುಗಡೆ ಮಾಡಬೇಕು ಹಾಲು ಉತ್ಪಾದಕರಿಗೆ ಬರ್ಬೇಕಾದಂತಹ ಹಣವನ್ನು ಅವರು ಖಾತೆಗೆ ಹೊರಗಡೆ ಮಾಡಬೇಕು ಮಾಡದಿದ್ರೆ ಉಗ್ರವಾದಂತ ಹೋರಾಟ ಮಾಡ್ತೀರಿ ಅಂತ ಹೇಳ್ತಾ ಈ ಒಂದು ಹೋರಾಟಕ್ಕೆ ನಮ್ಗೆ ಉತ್ತೇಜನ ಕೊಟ್ಟ ಎಲ್ಲಾ